ಹಾಗೆ ಭಕ್ತ ಸಮೂಹದವರೆಲ್ಲರೂ ಕೂಡ ನಂಬಿಕೊಂಡು ಬಂದಿರತಕ್ಕಂತಹ ಆರಾಧ್ಯ ಆಗಿರತಕ್ಕಂತಹ ನಾಗೇಶಿಣಿ ದುರ್ಗಾಪರಮೇಶ್ವರಿಯಲ್ಲಿ ಪ್ರಾರ್ಥಿಸಲ್ಪಡತಕ್ಕಂತಹದು परमेश्वरी तेन मे तो बलावाप्तिर्भवे तन्मनि तन्मनि शिवो नाम रूपाभ्याम यारेवी सर्वमंगलम देव संपुंतम सर्वतो जय मंगल सर्वमंगल मंगल्य शवे सर्वार्तदारिके शरण्ये त्रंबके गौरी नारायणी नवोत्तरे अगजानन पद्मार्कं गजानन महर्नितं अनेकरंतं भक्तानां एकरंतं उपास्महे हरे शेष हरे स्कंदा दुर्गार्य गणपात्मना मूर्त पैदा न पूजा या न मोत्त भरपात्मने दरवत्तरो पै धरवेचि भयपत्राहिनो देवी दुर्गे देवी दबोत्तरे हे मप्रादार बद्दे धरतर निकटे हे मपीटा दिरुडा यक्षेरा भूमि ही परिमल कुतमो लहारा पीनो सुंगत्तराड्या कुवला जनयना तुरना वरना

ಆಚಾರ್ಯ ಕುಲದೇವರ ಕುಲದೇವ ಗ್ರಾಮಾದಿ ದೇವತಾ ಪೂರ್ವಾ ದೇವಿ ಪೂರ್ವ ಬ್ರಾಹ್ಮಣೆ ಪೌರ್ಮಾನಿ ಭವಂತೋ ಭವಂತೋ ಸುಮುಹೂರ್ತ ವಸ್ತು ಹಾಗೆ ಭಕ್ತ ಸಮೂಹದವರೆಲ್ಲರೂ ಕೂಡ ನಂಬಿಕೊಂಡು ಬಂದಿರತಕ್ಕಂತಹ ಆರಾಧ್ಯ ಆಗಿರತಕ್ಕಂತಹ ನಾಗೇಶಿಣಿ ದುರ್ಗಾ ಪರಮೇಶ್ವರಿಯಲ್ಲಿ ಪ್ರಾರ್ಥಿಸಲ್ಪಡತಕ್ಕಂತಹದ್ದು ವಿಷೇಧವಾಗಿರತಕ್ಕಂಥ ರೀತಿಯಲ್ಲಿ ಜೀರ್ಣಾವಸ್ಥೆಯಲ್ಲಿ ವಲ್ಮೀಕುನಾಥನಾಗಿರತಕ್ಕಂಥ ಭಗವತಿಯನ್ನು ಕಳೆದ ಸಂವತ್ಸರದಲ್ಲಿ ನೂತನವಾಗಿರತಕ್ಕಂಥ ಆರೂಢವನ್ನು ನಿರ್ಮಾಣ ಮಾಡಿಕೊಂಡು ನೂತನವಾಗಿರತಕ್ಕಂಥ ಬಿಂಬದಲ್ಲಿ ಆ ದೇವಿಯನ್ನು ಆವಾಹನೆ ಮಾಡಿಕೊಂಡು ಪ್ರತಿಷ್ಠಾ ವಿಧಿವಿಧಾನಗಳನ್ನೆಲ್ಲ ಮಾಡಿಕೊಂಡು ದೇವಿಯ ಅನುಗ್ರಹವನ್ನು ಪಡೆದುಕೊಂಡಿದ್ದೇವೆ ತದನಂತರವಾಗಿ ವರ್ಧಂತೆ ಅಂಗವಾಗಿ ಇವತ್ತು ಕೂಡ ಆ ಒಂದು ದೇವತಾ ಬಿಂಬದಲ್ಲಿ ಚೈತನ್ಯಕ್ಕೋಸ್ಕರವಾಗಿ ಚತುರ್ವಿಂಶತಿ ಪರಿಕಲಶಿ ಸಹ ಕಲಾ ತತ್ವ ಸಂಸ್ಥಾಪನ ಸ್ಥಾಪನಾ ತಮರಾದಿ ಹೋಮ ದತ್ತ ಹೋಮ ಕಲಹೋಮಾದಿಗಳನ್ನು ಆ ಬಿಂಬದಲ್ಲಿ ಕಲಶಾಭಜಿಕ ಕಲ್ಪೋಕ್ತ ಮಹಾಪೂಜೆ ಸಂದರ್ಶನ ಸೇವೆ ದೇವತಾ ಸೇವೆಯನ್ನೆಲ್ಲ ಇವತ್ತರ ಸಲ ಹಮ್ಮಿಕೊಂಡಿದ್ದೇವೆ ಮಕ್ಕಳು ಹುಟ್ಟಿದ ನಂತರದಲ್ಲಿ ಪ್ರತಿ ವರ್ಷವೂ ಕೂಡ ಅವರ ಹುಟ್ಟಿದ ದಿವಸಕ್ಕನುಸಾರವಾಗಿ ಯಾವ ರೀತಿಯಲ್ಲಿ ಹುಟ್ಟು ಹಬ್ಬ ಅನ್ನುವಂತಹ ಶಕ್ತಿಯಾನುಸಾರವಾಗಿ ಮಾಡಿರವಾಗಿರತಕ್ಕಂತಹ ರೀತಿಯಲ್ಲಿ ಅನುಗ್ರಹ ಪಡಿತೇವೋ ಅದೇ ರೀತಿಯಾಗಿರತಕ್ಕ ದೇವರ ಬಿಂಬದಲ್ಲಿ ಚೇತನಕ್ಕೋಸ್ಕರವಾಗಿ ವರ್ಷ ಪ್ರತಿಯೂ ಕೂಡ ಮಾಡತಕ್ಕಂಥ ಒಂದು ದೇವಿಯ ಇವತ್ತರ ದಲಿಸಿದೆ ವರ್ಧಾಂತ್ಯವಾಗಿ ದೇವತಾ ಬಿಂಬದಲ್ಲಿ ಕಲಾಚೇತನವನ್ನು ಕೊಡ್ತಾ ಇದ್ದೇವೆ ಕೊಡತಕ್ಕಂತಹ ಕಲಾಭಿವೃದ್ಧಿಯಿಂದ ಆ ಮಾತೆಯು ಕಲಾ ಸಂಪೂರ್ಣವಾಗಿ ಇರತಕ್ಕಂತಹ ಬರತಕ್ಕಂತಹ ಎಲ್ಲರಿಗಿರತಕ್ಕಂತಹ ಆಪತ್ತುಗಳೇರಿದ್ರು ಕೂಡ ಪರಿಹಾರ ಮಾಡಿ ಅವಳ ಸಂಪೂರ್ಣ ಅನುಗ್ರಹದಿಂದ ಇನ್ನು ಹೆಚ್ಚಿನ ರೀತಿಯಾಗಿ ದೇವತಾ ಕಾರ್ಯವನ್ನು ತಾಂದರೆ ಸಮರ್ಪಣ ಮಾಡಿ ಅವಳ ಅನುಗ್ರಹವನ್ನು ಪಡೆಯತಕ್ಕಂಥ ಯೋಗ ವಾಕ್ಯ ಆ ಭಗವತಿ ಆಗಿರತಕ್ಕಂಥ ನಾಗೇಶ್ವರಿ ದುರ್ಗಾ ಪರಮೇಶ್ವರಿ ನಮಗೆಲ್ಲರಿಗೂ ಕೂಡ ಅನುಗ್ರಹ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಕಾಯಿಗೆ ದೇವಿಗೆ ಅಕ್ಷತ ಕಾಲನ್ನು ಹಾಕಿ ನೆಕ್ಸ್ಟಲ್ಲೇ ಒಂದು ಮೂರು ಸುತ್ತ யத்ரி

द्रवन्तो प्रवन्तो त्रि वाश्चर नर परिपूर्णा भवतो कुण्णे शुभम जो भवत्तो वन्दमं जा विरुद्धो तत्र कर्म अंगेव प्राप्त प्रियतां सुप्रियतां क्षमा गदेवताः आयुवृद्ध पुत्रोत्राभ्यवृद्ध पुत्र नित्या रूपं दम्ब्रं चारावाय सिंधा रात्रि भास्कर अध्ययन ग्रं भगवान वासुदेव प्रिय राम वातवृत महाकाय कृष्ण गौरक्तलोचना एकारुधारी बा उत्तम रमण रुद्रवस्त्र देहरुदाकारो

शिरोर बाहवे रहत्र नामने पुरुराय रातुरे रहत्र रा कोटी युगतारने रमाह नवो ब्रह्मन्नेरे वाय गोब्रह्मन हिताय जा गधिराय कृष्णाय गोविंदाय नमोरवाह सर्वे भोरे वे बोरवाह तर्वे बो ब्रह्मणे बोरमाह रिश्वाड़त सिकरमणर मोहर तबत्र बंतो ब्रबंतो सुमोहर तबत्तो